ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪಾಠ ವ್ಯಾಘ್ರಗೀತೆ ಒಂದನೇ ಪ್ರಶ್ನೆ, ಇದು ಎಂಟು ಹತ್ತು ವಾಕ್ಯದ ಪ್ರಶ್ನೆ ಇದಾಗಿದೆ. ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯ ಬೇಟೆಯಾಡುವ ಬಗೆಯನ್ನು ವಿವರಿಸಿ. ಇದಕ್ಕೆ ಉತ್ತರ, ಯಾವ ನಾಡಿನಲ್ಲಿ ಶ್ರೀರಾಮನಂಥ ದೊರೆಗಳು ಆಳಿದರು, ಭಗವದ್ಗೀತೆಯಂಥ ಗ್ರಂಥ ಉದ್ಭವಿಸಿತೋ ಅಂತಹ ಭರತ ಭೂಮಿಯಲ್ಲಿ ಹುಲಿಗಳು ಅಧರ್ಮಕ್ಕೆ ಎಡೆಮಾಡಿಕೊಡುವುದಿಲ್ಲ. ಆದ್ದರಿಂದ ಭರತಖಂಡದ ಹುಲಿಗಳು ಅಧರ್ಮದಿಂದ ಹಿಂದಿನಿಂದ ಹಾರಿ ಕೊಲ್ಲುವುದಿಲ್ಲ. ಸ್ವಧರ್ಮ ನಿಧನಂ ಶ್ರೇಯಂ ಎಂಬ ಮಾತಿನಂತೆ ಹುಲಿಗಳು ಧರ್ಮಪರತೆಯಿಂದ ಬೇಟೆಯಾಡುತ್ತವೆ. ಅದಕ್ಕೆ ಸಾಕ್ಷಿ ಎಂಬಂತೆ ಶಾನುಭೋಗರು ಮೂರ್ಛೆಯಿಂದ ಬಿದ್ದಿದ್ದರು ಸಹ ಅವರು ಬಿದ್ದಿದ್ದು ಬೆನ್ನು ಮೇಲಾಗಿರುವ ಕಾರಣದಿಂದ ಹುಲಿ ಅವರನ್ನು ತಿನ್ನದೇ ಹಾಗೆ ಹೋಗಿತ್ತು. ಹುಲಿಯ ಧರ್ಮಶ್ರದ್ಧೆಯೇ ಶಾನುಭೋಗರನ್ನು ಉಳಿಸಿತ್ತು ಎಂದು ಮೂರ್ತಿರಾಯರು ಅಭಿಪ್ರಾಯಪಟ್ಟಿದ್ದಾರೆ. ಎರಡನೇ ಪ್ರಶ್ನೆ, ಶಾನುಭೋಗರನ್ನು ರಕ್ಷಿಸಿದ್ದು ಕಿರ್ದಿ ಪುಸ್ತಕವೇ ಹುಲಿಯ ಧರ್ಮವೇ? ಸಾಮರ್ಥ್ಯ ಸಮರ್ಥನೆಯೊಂದಿಗೆ ವಿವರಿಸಿ. ಇದಕ್ಕೆ ಉತ್ತರ, ಶಾನುಭೋಗರು ಹುಲಿ ಹಿಂದಿನಿಂದ ಹಾರಿ ಕೊಲ್ಲುವುದಿಲ್ಲ ಎಂಬುದನ್ನು ಅರಿತಿದ್ದರು. ಆದ್ದರಿಂದ ಹುಲಿ ಎಷ್ಟೇ ಪ್ರಯತ್ನಿಸಿದರೂ ಹುಲಿಗೆ ಶಾನುಭೋಗರ ಬೆನ್ನು ಹೊರತು ಮತ್ತೇನೂ ಕಾಣಲಿಲ್ಲ. ಆದರೆ ಎಷ್ಟು ಹೊತ್ತು ಹಾಗೆ ಮಾಡಲಾದೀತು? ಕೊನೆಗೆ ತಮ್ಮಲ್ಲಿರುವ ಬ್ರಹ್ಮಾಸ್ತ್ರ ಬಳಸಲು ನಿರ್ಧರಿಸಿದರು. ಹುಲಿಯ ಎದುರಿಸಲು ಸದ್ಯಕ್ಕೆ ಶಾನುಭೋಗರು ಕೈಯಲ್ಲಿದ್ದುದು ಕಿರ್ದಿ ಪುಸ್ತಕ ಮಾತ್ರವಾಗಿದ್ದು, ಅದನ್ನು ಅವರು ಹುಲಿಯ ಮುಖದ ಮೇಲೆ ಎಸೆದಿದ್ದರಿಂದ ಕ್ಷಣಕಾಲ ದೊರೆತು ಮಠವೇ ಮರವೇರಲು ಪ್ರಯತ್ನಿಸಿ ಮುಖ ಕೆಳಗೆ ಮಾಡಿ ಬಿದ್ದರು. ಆಗ ವ್ಯಾಪಾರಿಗಳು ಬಂದಿದ್ದರಿಂದ ಹುಲಿ ಶಾನುಭೋಗರನ್ನು ಬಿಟ್ಟು ತೆರಳಿತ್ತು. ಶಾನುಭೋಗರು ಜೀವಂತವಾಗಿ ಉಳಿದಿದ್ದು ಕಿರ್ದಿ ಪುಸ್ತಕದಿಂದಲ್ಲ, ಬದಲಾಗಿ ಬೆನ್ನು ಮೇಲಾಗಿ ಬಿದ್ದ ಶಾನುಭೋಗರನ್ನು ತಿನ್ನುವುದು ಧರ್ಮವಲ್ಲವೆಂದು ಹುಲಿ ಹಿಂದಿರುಗಿತ್ತು. ಆದ್ದರಿಂದ ಹುಲಿಯ ಧರ್ಮವೇ ಶಾನುಭೋಗರನ್ನು ರಕ್ಷಿಸಿದ್ದು ಎಂದು ಹೇಳಬಹುದಾಗಿದೆ. ಇಷ್ಟು ಪಾಠ ವ್ಯಾಘ್ರಗೀತೆ ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಗಳು.